ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು 7ನೇ ತರಗತಿಯಿಂದ ಸುತ್ತಳತೆಗಳು ಮತ್ತು ವಿಸ್ತೀರ್ಣದ ಪಾಠದ ಅಭ್ಯಾಸ 11.2 ನೋಡುತ್ತಿದ್ದೇವೆ. ಇವಾಗ ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಅಭ್ಯಾಸ 11.1 ನೋಡಿದ್ದೇವೆ. ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಅಟ್ಯಾಚ್ ಮಾಡಿದ್ದೀನಿ ಈ ಪಾಠದ. ಆ ಪಾಠದಲ್ಲಿ ಆ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಆ ವಿಡಿಯೋಗಳನ್ನು ನೋಡ್ಬೋದು. ಇವಾಗ ಈ ಅಭ್ಯಾಸದಲ್ಲಿ ಮೊದಲನೇ ಪ್ರಶ್ನೆ, ಮುಂದಿನ ಪ್ರತಿಯೊಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡ್ರಿ. ಕೆಳಗಡೆ ಸಮಾಂತರ ಚತುರ್ಭುಜ ಕೊಟ್ಟಿದ್ದಾರೆ. ಈ 5 ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಬೇಕಂತೆ. ಇವಾಗ ಯಾವ ರೀತಿ ಮಾಡಬೇಕಂದ್ರೆ ನೋಡೋಣ ಬನ್ನಿ. ಇಲ್ಲಿ ಒಂದನೇ ಕ್ವಶನು, ಒಂದನೆಯಲ್ಲಿ ಎ ಕ್ವಶನ್, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಗೊತ್ತಿರಬೇಕು ನಮಗೆ. ಸಮಾಂತರ ಚತುರ್ಭುಜ ವಿಸ್ತೀರ್ಣ ಏನಿದೆ? ಪಾದ ಗುಣಿಲೆ ಎತ್ತರ ಅಂತ ಸೂತ್ರ ಇದೆ. ಇವಾಗ ಪಾದ ಅಂದರೆ ಇಲ್ಲಿ ತ್ರಿಭುಜದ ಇದು ಪಾದ ಎಷ್ಟು? 7 ಸೆಂಟಿಮೀಟ್ರ್, ಎತ್ತರ 4 ಸೆಂಟಿಮೀಟ್ರ್. ಅಂದರೆ ಪಾದ 7 ಗುಣಿಲೆ ಎತ್ತರ 4, 7 ನಾಲ್ಕಲೆ 28 ಸೆಂಟಿಮೀಟ್ರ್ ಸ್ಕ್ವಯರ್ ಬರ್ಕೋಬೇಕು. ಯಾಕಂದರೆ ವಿಸ್ತೀರ್ಣ ಯಾವಾಗಲೂ ಸ್ಕ್ವಯರ್ನಲ್ಲಿ ಇರುತ್ತೆ. ಅದು ಮೀಟರ್ನಲ್ಲಿದ್ದರೆ ಮೀಟರ್ ಸ್ಕ್ವಯರು, ಸೆಂಟಿಮೀಟರ್ನಲ್ಲಿದ್ದರೆ ಸೆಂಟಿಮೀಟರ್ ಸ್ಕ್ವಯರು, ಕಿಲೋಮೀಟ್ರ್ ಇದ್ದರೆ ಕಿಲೋಮೀಟ್ರ್ ಸ್ಕ್ವಯರ್. ಇವಾಗ ಬಿ ಕ್ವಶನ್ ಸೇಮ್, ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ ಅಂತ ಸೂತ್ರ ಬರ್ಕೊಂಡು, ಈ ಲೆಕ್ಕದಲ್ಲಿ ಪಾದ 5 ಇದೆ, ಎತ್ತರ 3 ಇದೆ. ಅಂದರೆ 3 ಗುಣಿಲೆ 5 ಅಂದರೆ 15 ಸೆಂಟಿಮೀಟ್ರ್ ಸ್ಕ್ವಯರ್ ಆಗುತ್ತೆ. ನೆಕ್ಸ್ಟ್ ಸಿ ಕ್ವಶನ್ಗೆ ಹೋಗೋಣ. ಇಲ್ಲಿ ನೋಡಿ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ. ಪಾದ ಎಷ್ಟಿದೆ ನಮ್ಮ ಹತ್ರ? 2.5 ಗುಣಿಲೆ ಎತ್ತರ ಎಷ್ಟಿದೆ? 3.5. ಇವೆರಡು ಗುಣಾಕಾರ ಮಾಡಬೇಕು. 2.5 ಗುಣಿಲೆ 3.5 ಗುಣಾಕಾರ ಮಾಡೋಣ. ಎಷ್ಟು ಬರುತ್ತೆ? 8.75 ಸೆಂಟಿಮೀಟರ್ ಸ್ಕ್ವೇರ್. ಇವಾಗ ಡಿ ಕ್ವಶನ್, ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ. ಡಿ ಎಷ್ಟಿದೆ ಇಲ್ಲಿ? ಡಿ ಕ್ವಶನಲ್ಲಿ ಪಾದ ಇದಾಗುತ್ತೆ ನೋಡಿ, ಇಲ್ಲಿ ಇದು ಪಾದ ಇದಾಗುತ್ತೆ 5, ಎತ್ತರ ಇಲ್ಲಿ 4.8 ಇದೆ. ಅಂದರೆ 5 ಗುಣಿಲೆ 4.8 ಬರ್ಕೊಂಡಿದ್ದೀವಿ. ಇವಾಗ 5 ಗುಣಿಲೆ 4.8 ಅಂದರೆ ಎಷ್ಟು ಬರುತ್ತೆ ನೋಡೋಣ. 24 ಸೆಂಟಿಮೀಟರ್ ಸ್ಕ್ವೇರ್. ಇವಾಗ ಲಾಸ್ಟ್ ಈ ಕ್ವಶನು, ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ. ಪಾದ ಇಲ್ಲಿ ಎಷ್ಟಿದೆ? ಇಲ್ಲಿ 2, ಎತ್ತರ 4.4 ಇದೆ. 2 ಗುಣಿಲೆ 4.4 ಬರಿಬೇಕು. 2 ಗುಣಿಲೆ 4.4 ಬರೆದ್ರೆ 8.8 ಸೆಂಟಿಮೀಟರ್ ಸ್ಕ್ವೇರ್. ಇದು ಒಂದನೆಯಲ್ಲಿ 5 ಕ್ವಶನ್ಸ್ ಅದು. ನೆಕ್ಸ್ಟ್ ಇವಾಗ ಎರಡನೇ ಕ್ವಶನ್, ಪ್ರತಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಪ್ರತಿಯೊಂದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕಂತೆ. ಫಸ್ಟು ನಮಗೆ ತ್ರಿಭುಜದ ವಿಸ್ತೀರ್ಣ ಸೂತ್ರ ಗೊತ್ತಿರಬೇಕು. ಏನಿದೆ ತ್ರಿಭುಜ ವಿಸ್ತೀರ್ಣ? ತ್ರಿಭುಜದ ವಿಸ್ತೀರ್ಣ is equal to 1/2 ಗುಣಿಲೆ ಪಾದ ಗುಣಿಲೆ ಎತ್ತರ. ಇದು ಸೂತ್ರವಾಗಿದೆ. 1/2 ಅದೇ ರೀತಿ ಬರ್ಕೊಳ್ಳಿ. ಇಲ್ಲಿ ಪಾದ ಎಷ್ಟಿದೆ ಚಿತ್ರದಲ್ಲಿ? 4. 4 ಗುಣಿಲೆ ಎತ್ತರ ಎಷ್ಟಿದೆ? 3. 3. ಇವಾಗ 2 1 2, 2 2 4. ನೆಕ್ಸ್ಟ್ 2 3 6 ಸೆಂಟಿಮೀಟರ್ ಸ್ಕ್ವೇರ್. ಇದು ಆನ್ಸರ್ ಆಯಿತು. ನೀವು ಇವಾಗ ಬಿ ಕ್ವಶನ್ ಮಾಡೋಣ. ತ್ರಿಭುಜದ ವಿಸ್ತೀರ್ಣ is equal to 1/2 ಪಾದ ಗುಣಿಲೆ ಎತ್ತರ. ಇಲ್ಲಿ ನೋಡೋಣ, 1/2 ಪಾದ ಎಷ್ಟಿದೆ ಇಲ್ಲಿ? ಪಾದ 5 ಇದೆ, ಎತ್ತರ 3.2 ಇದೆ. ಪಾದ 5 ಇದೆ, ಎತ್ತರ 3.2. ಇವಾಗ 2 1 2, ಇಲ್ಲಿ ಕೂಡ 2 1 2, 1 ಉಳಿತು. ನೆಕ್ಸ್ಟ್ ಪಾಯಿಂಟ್ ಕೊಟ್ಟು ಮುಂದಿನ 2 ಅಂದರೆ 6ಲೆ, ಅಂದರೆ ಇವಾಗ 16 ಐದಲೆ 80. 80 ಬರೆದ್ರೆ ಇಲ್ಲಿ ಒಂದು ಆಣಿಕೆ ಪಾಯಿಂಟ್ ಇದೆ, ಇಲ್ಲಿ ಕೂಡ ಒಂದು ಆಣಿಕೆ ಪಾಯಿಂಟ್, ಅಂದರೆ 8 ಸೆಂಟಿಮೀಟರ್ ಸ್ಕ್ವೇರ್ ಇದರ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್, ಸಿ ಕ್ವಶನು. ಸಿ ಕ್ವಶನ್ ಏನಿದೆ ಇಲ್ಲಿ? ತ್ರಿಭುಜದ ವಿಸ್ತೀರ್ಣ is equal to 1/2 ಗುಣಿಲೆ ಪಾದ ಗುಣಿಲೆ ಎತ್ತರ. 1/2 ಅದೇ ರೀತಿ ಬರ್ಕೊಳ್ಳೋಣ. ಪಾದ ಎಷ್ಟಿದೆ ಇಲ್ಲಿ ನೋಡಿ, 3 ಇದೆ. 3 ಗುಣಿಲೆ ಎತ್ತರ ಎಷ್ಟಿದೆ? 4. 2 1 2, 2 2 4, ಅಂದರೆ 3 2 6 ಸೆಂಟಿಮೀಟರ್ ಸ್ಕ್ವೇರ್. ಇದು ಬಿ ಆನ್ಸರ್ 6 ಬಂತು. ನೀವು ಡಿ ಕ್ವಶನು, ತ್ರಿಭುಜದ ವಿಸ್ತೀರ್ಣ is equal to 1/2 ಗುಣಿಲೆ ಪಾದ ಗುಣಿಲೆ ಎತ್ತರ. 1/2 ಅದೇ ರೀತಿ ಬರ್ಕೊಳ್ಳಿ. ಪಾದ 3 ಇದೆ, ಎತ್ತರ 2 ಇದೆ. ಪಾದ 3 ಇದೆ, ಎತ್ತರ 2. 2 2 ಕ್ಯಾನ್ಸಲ್ ಆಗಿ 3 ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಇವಾಗ ನೆಕ್ಸ್ಟ್ ಇವಾಗ ಮೂರನೇ ಕ್ವಶನ್ಗೆ ಹೋಗೋಣ. ಮೂರನೇ ಕ್ವಶನ್ ಏನಿದೆ ನೋಡಿ, ಬಿಟ್ಟು ಹೋಗಿರುವ ಬೆಲೆಗಳನ್ನು ಕಂಡುಹಿಡಿರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಅದರಲ್ಲಿ ಎ ಕ್ವಶನ್ ಏನಿದೆ, ಪಾದ 20 ಅಂತ ಕೊಟ್ಟಿದ್ದಾರೆ, ಬಿಟ್ಟು ಹೋಗಿರೋದು ಯಾವುದು? ಎತ್ತರ. ನೆಕ್ಸ್ಟ್ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ 246 ಸೆಂಟಿಮೀಟರ್ ಸ್ಕ್ವೇರ್. ಇವಾಗ ಈ ಲೆಕ್ಕ ಯಾವ ರೀತಿ ಮಾಡಬೇಕಂದ್ರೆ, ಇಲ್ಲಿ ಫಸ್ಟು ನಾವು ಸಮಾಂತರ ಚತುರ್ಭುಜ ವಿಸ್ತೀರ್ಣ ಸೂತ್ರ ಬರೆದುಕೊಳ್ಳಬೇಕು. ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಏನಿದೆ? ಪಾದ ಗುಣಿಲೆ ಎತ್ತರ. ಇವಾಗ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಎಷ್ಟಿದೆ? 246 ಇದೆ. 246 is equal to ಪಾದ ಎಷ್ಟಿದೆ? 20 ಗುಣಿಲೆ ಎತ್ತರ ಕೊಟ್ಟಿಲ್ಲ, ಅದು ಕಂಡು ಹಿಡಿ ಅಂದರೆ ಬಿಟ್ಟು ಹೋಗಿರುವ ಜಾಗವನ್ನು ತುಂಬಿ ಕಂಡುಹಿಡ್ರಿ ಅಂದರೆ ಇವಾಗ 246 ಇದು ಗುಣಿಲೆಯಲ್ಲಿ ಭಾಗಿಲೆ 20 is equal to ಎತ್ತರ. ಇವಾಗ 21ಲೆ 20, ಇಲ್ಲಿ ಕೂಡ 21ಲೆ 20, 4 ಉಳಿತು, 22 40 ಪಾಯಿಂಟ್ 12.3 ಬರುತ್ತೆ ಆನ್ಸರು. ಎತ್ತರ ಎಷ್ಟು ಬಂತಂದರೆ ಎತ್ತರ is equal to 12.3 centimetre. ಇದು ಎ ಕ್ವಶನ್ ಆಯಿತು. ಇವಾಗ ಬಿ ಕ್ವಶನು ಮತ್ತೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ ಬರೆದುಕೊಳ್ಳೋಣ. ಇವಾಗ ಪಾದ ಕೊಟ್ಟಿಲ್ಲ, ಬಿ ಕ್ವಶನಲ್ಲಿ ಪಾದ ಕೊಟ್ಟಿಲ್ಲ, ಎತ್ತರ ಕೊಟ್ಟಿದ್ದಾರೆ. ಎಷ್ಟು? 15. ಪಾದ ಕೊಟ್ಟಿಲ್ಲ, ಎತ್ತರ 15 ಕೊಟ್ಟಿದ್ದಾರೆ. ಮತ್ತೇನು ಕೊಟ್ಟಿದ್ದಾರೆ? ಸಮಾಂತರ ಚತುರ್ಭುಜ ವಿಸ್ತೀರ್ಣ 154.5 ಅಂತ ಕೊಟ್ಟಿದ್ದಾರೆ. ಇವಾಗ 154.5 ಭಾಗಿಲೆ 15 is equal to ಪಾದ ಕಂಡುಹಿಡಿಯೋಣ ಬನ್ನಿ. ಇವಾಗ ಯಾವ ರೀತಿ ಮಾಡ್ತಾರೆ ಅಂದರೆ 15 ಒಂದಲೇ 15, 15 ಒಂದಲೇ 15, ನೆಕ್ಸ್ಟ್ 15 ಸೊನ್ನೆಲೆ 0 ಪಾಯಿಂಟ್, ನೆಕ್ಸ್ಟ್ 15 ಮೂರಲೆ 45. ಅಂದರೆ ಪಾದ ಎಷ್ಟು ಬಂತು? 10.3 ಸೆಂಟಿಮೀಟರ್ ಬಂತು. ಇವಾಗ ಅದೇ ರೀತಿ ಸಿ ಕ್ವಶನು ಸಮಾಂತರ ಚತುರ್ಭುಜ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ. ಇಲ್ಲಿ ಸಿ ಕ್ವಶನಲ್ಲಿ ಇಲ್ಲೂ ಪಾದ ಕೊಟ್ಟಿಲ್ಲ, ಅದೇ ರೀತಿ ಬರ್ಕೊಳ್ಳಿ. ಎತ್ತರ ಎಷ್ಟಿದೆ? 8.4. ನೆಕ್ಸ್ಟ್ ವಿಸ್ತೀರ್ಣ ಎಷ್ಟಿದೆ? 48.72. ಇವಾಗ ಅದು 48.72 ಭಾಗಿಲೆ 8.4 is equal to ಪಾದ. ಇವಾಗ ನಾಲ್ಕೊಂದು ಮಗ್ಗಿಲಿ ಬರ್ತದೆ, 4 ಎರಡ್ಲೆ 8.1, ನೆಕ್ಸ್ಟ್ 4 ಒಂದಲೇ 4, 4 ಎರಡ್ಲೆ 8 ಪಾಯಿಂಟ್, ನೆಕ್ಸ್ಟ್ 4 ಒಂದಲೇ 4, 4 ಎಂಟ್ಲೆ 32. ನೆಕ್ಸ್ಟ್ ಇದು 2.1, ಇಲ್ಲಿ ಎಷ್ಟು ಬಂತು ನೋಡಿ, 12.18. ನೆಕ್ಸ್ಟ್ ಇದು 12 ಮಗ್ಗಿಯಿಂದ ಮಾಡೋಣ, ಸಾರಿ 21 ಮಗ್ಗಿಯಿಂದ, 21 ಒಂದಲೇ 21, 21 ಐದಲೇ 21 ಐದಲೇ ಎಷ್ಟಾಗುತ್ತೆ? 105. 105 ಅಂದರೆ ಕಳೆದ್ರೆ ಎಷ್ಟಾಗುತ್ತೆ ಇಲ್ಲಿ? 105 ಅಂದರೆ ನೆಕ್ಸ್ಟ್ ಎಂಟ್ಲಿ 21 ಎಂಟ್ಲಿ ಹೋಗುತ್ತೆ, 21 ಎಂಟ್ಲಿ 198, ಅಂದರೆ ಇಲ್ಲಿ 19 ಉಳಿಯುತ್ತೆ. ಇದು 5.8 ಬರುತ್ತೆ. ನೆಕ್ಸ್ಟ್ ಇವಾಗ ಡಿ ಕ್ವಶನ್ಗೆ ಹೋಗೋಣ. ಡಿ ಕ್ವಶನು ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಗುಣಿಲೆ ಎತ್ತರ. ಇವಾಗ ಪಾದ ಕೊಟ್ಟಿದ್ದಾರೆ ನೋಡಿ, ಪಾದ 15.6 ಗುಣಿಲೆ ಎತ್ತರ ಕೊಟ್ಟಿಲ್ಲ, ಎತ್ತರ ಅದೇ ರೀತಿ ಬರ್ಕೊಡೋಣ. ನೆಕ್ಸ್ಟ್ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 16.8 ಅಂತ ಕೊಟ್ಟಿದ್ದಾರೆ. ಇವಾಗ 16.8 ಅದೇ ರೀತಿ ಬರ್ಕೊಳ್ಳಿ, ಭಾಗಿಲೆ 15.6 is equal to ಎತ್ತರ. ಇವಾಗ ಇದು ಯಾವ ಮಗ್ಗಿಲಿ ಹೋಗುತ್ತೆ? ಮೂರೊಂದು ಮಗ್ಗಿಲಿ, 3 ಐದ್ಲಿ 15, ಇಲ್ಲಿ ಕೂಡ ಒಂದು ಉಳಿಯುತ್ತೆ. ನೆಕ್ಸ್ಟ್ 3 ಐದ್ಲಿ, ಸಾರಿ ಇದು ಬರೋದಿಲ್ಲ, ಮೂರೊಂದು ಮಗ್ಗಿಲಿ ಎರಡೊಂದು ಮಗ್ಗಿ ಮಾಡೋಣ. 2 7 14, 2 8 16, ಇಲ್ಲಿ ಪಾಯಿಂಟ್ ಇದೆ. ನೆಕ್ಸ್ಟ್ ಇಲ್ಲಿ ಕೂಡ 2 8 16, ಪಾಯಿಂಟ್ ಕೊಟ್ಟು 2 1 2, 2 9 18. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ 8.19 ಭಾಗಿಲೆ 7.8 ಬಂತು ಎತ್ತರ. ನೆಕ್ಸ್ಟ್ ಇದು ಒಟ್ಟು ಕಡ್ತ ಹೊಡೆದ್ರೆ ಎಷ್ಟು ಬರುತ್ತೆ ಅಂದರೆ 1.5 ಸೆಂಟಿಮೀಟ್ರ್ ಬರುತ್ತೆ. ಇದು ಡಿ ಕ್ವಶನ್ ಆನ್ಸರು. ನೆಕ್ಸ್ಟ್ ಇವಾಗ ನಾಲ್ಕನೇ ಕ್ವಶನ್ಗೆ ಹೋಗೋಣ. ನಾಲ್ಕನೇ ಕ್ವಶನ್ ಏನಿದೆ ನೋಡಿ, ಬಿಟ್ಟು ಹೋಗಿರೋ ಬೆಲೆಗಳನ್ನು ಕಂಡುಹಿಡ್ರಿ ಅಂತ. ಸೇಮ್ ಅದೇ ರೀತಿ ಕ್ವಶನ್ಗಳಿವೆ. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಇವಾಗ ನಾಲ್ಕನೆಯಲ್ಲಿ ಎ ಕ್ವಶನ್, ತ್ರಿಭುಜದ ವಿಸ್ತೀರ್ಣ is equal to 1/2 ಪಾದ ಗುಣಿಲೆ ಎತ್ತರ. ಇವಾಗ ಎ ಕ್ವಶನಲ್ಲಿ ಪಾದ 15 ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿಲ್ಲ, ವಿಸ್ತೀರ್ಣ ಕೊಟ್ಟಿದ್ದಾರೆ. ವಿಸ್ತೀರ್ಣ ಎಷ್ಟಿದೆ? 87 is equal to 1/2, ಪಾದ 15 ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿಲ್ಲ. ಅದೇ ರೀತಿ ಬರ್ಕೊಳ್ಳಿ ಎತ್ತರ. ಇವಾಗ 87 2 ಭಾಗಿಲೆದ್ದೆ ಈ ಕಡೆ ಬಂದು ಗುಣಿಲೆ ಆಗುತ್ತೆ, ಭಾಗಿಲೆ 15 is equal to ಎತ್ತರ. ಇವಾಗ ಇಷ್ಟು ಸಿಂಪ್ಲಿಫೈ ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ಎತ್ತರ is equal to 11.6 centimetre ಬರುತ್ತೆ. ಬೇಕಾದರೆ ನೀವು ಸಿಂಪ್ಲಿಫೈ ಮಾಡಿ ನೋಡಿ, ಅಂದರೆ ಕಡ್ತಾ ಹೊಡೆದು ನೋಡಿ ಬರುತ್ತೆ. ನೆಕ್ಸ್ಟ್ ಬಿ ಕ್ವಶನು, ತ್ರಿಭುಜದ ವಿಸ್ತೀರ್ಣ is equal to 1/2 ಗುಣಿಲೆ ಪಾದ ಗುಣಿಲೆ ಎತ್ತರ. ತ್ರಿಭುಜ ವಿಸ್ತೀರ್ಣ ಎರಡನೇದು ಎಷ್ಟಿದೆ? 1256 is equal to 1/2. Next ಪಾದ ಕೊಟ್ಟಿಲ್ಲ, ಎತ್ತರ 31.4. ಪಾದ ಕೊಟ್ಟಿಲ್ಲ, ಎತ್ತರ 31.4. ಇವಾಗ 1256 ಇದು ಗುಣಿಲೆ 2 ಆಗುತ್ತೆ. ನೆಕ್ಸ್ಟ್ ಭಾಗಿಲೆ 31.4 is equal to ಪಾದ. ಇವಾಗ ಇಲ್ಲಿ ನೋಡಿ, 2 1 2, ಇಲ್ಲಿ ಕೂಡ 2 1 2, 2 5 10, 2 7 14. ನೆಕ್ಸ್ಟ್ ಇದು 1256 ಭಾಗಿಲೆ 15.7 ಸಿಂಪ್ಲಿಫೈ ಮಾಡಿದ್ರೆ ಪಾದ ಎಷ್ಟು ಬರುತ್ತೆ ಅಂದರೆ ಆನ್ಸರು 80 ಸೆಂಟಿಮೀಟ್ರ್ ಬರುತ್ತೆ. 80 ಸೆಂಟಿಮೀಟ್ರ್ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಇವಾಗ ಸಿ ಕ್ವಶನ್ಗೆ ಹೋಗೋಣ. ತ್ರಿಭುಜದ ವಿಸ್ತೀರ್ಣ is equal to 1/2 ಗುಣಿಲೆ ಪಾದ ಗುಣಿಲೆ ಎತ್ತರ ಫಾರ್ಮುಲ ಇದೆ. ಪಾದ ಎಷ್ಟಿದೆ? 1/2, ಪಾದ 22, ಎತ್ತರ ಗೊತ್ತಿಲ್ಲ. ನೆಕ್ಸ್ಟ್ ಇಲ್ಲಿ ತ್ರಿಭುಜ ವಿಸ್ತೀರ್ಣ 170.5 ಅಂತ ಕೊಟ್ಟಿದ್ದಾರೆ. 170.5 ಇದು ಎರಡು ಈ ಕಡೆ ಗುಣಾಕಾರ ಬರುತ್ತೆ, ಭಾಗಿಲೆ 22 is equal to ಎತ್ತರ. 2 1 2, 2 1 2, 2 1 2. ನೆಕ್ಸ್ಟ್ ಇಲ್ಲಿ ನೋಡಿ, 11 1 11, 11 1 11, ಎಷ್ಟು ಉಳಿಯುತ್ತೆ?
6 ಉಳಿತೆ. ಅಂದರೆ 60, 11 ಐದಲೇ 55 ಪಾಯಿಂಟ್, ನೆಕ್ಸ್ಟ್ 11 ಐದಲೇ 55 ಅಂದರೆ ಎತ್ತರ ಎಷ್ಟು ಬರುತ್ತೆ ಇಲ್ಲಿ? 15.5 ಸೆಂಟಿಮೀಟ್ರ್ ಬರುತ್ತೆ. ಇಷ್ಟು ನಾಲ್ಕನೇ ಕ್ವಶನಲ್ಲಿರೋ ಆನ್ಸರ್ಸ್ ಆಗಿದೆ. ನೆಕ್ಸ್ಟ್ ಐದನೇ ಕ್ವಶನಿಂದ ಎಂಟನೇ ಕ್ವಶನ್ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.